ಭೀಮಾ ನದಿ ದಂಡೆಯ ಮೇಲಿರುವ ಕಲ್ಯಾಣ ಕರ್ನಾಟಕದ ಸಣ್ಣ ಹಳ್ಳಿ ಸನ್ನತಿ. ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನಲ್ಲಿರುವ ಈ ಊರೇನೋ ತುಂಬಾ ಸಣ್ಣದು. ಆದರೆ ಐತಿಹಾಸಿಕ ಮಹತ್ವದ ಕಾರಣ ದೇಶದ ಸಾಂಸ್ಕೃತಿಕ ನಕಾಶೆಯಲ್ಲಿಯೇ ದೊಡ್ಡ ಸ್ಥಾನ ಪಡೆದಿದೆ.
ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ಇಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಬೌದ್ಧ ಸ್ತೂಪ ನಿಮ್ಮ ಎದುರಿಗಿದೆ. ಅಶೋಕ ಮಹಾರಾಜ ದಕ್ಷಿಣ ಭಾರತದಲ್ಲಿ ಭೇಟಿ ನೀಡಿರ್ತಕ್ಕಂಥ ಪ್ರಮುಖ ಸ್ಥಳಗಳಲ್ಲಿ ಈ ಕನಗನಹಳ್ಳಿ ಕೂಡ ಒಂದು. ಅವರು ಬೌದ್ಧ ಧರ್ಮದ ಅನುಯಾಯಿಯಾಗಿ ವಿಶ್ವದಾದ್ಯಂತ ತಮ್ಮ ಸಾಮ್ರಾಜ್ಯ ಎಲ್ಲಿ ವಿಸ್ತರಣೆಯಾಗಿದೆ ಅಲ್ಲೆಲ್ಲ ಬೌದ್ಧ ಬಿಕ್ಕುಗಳನ್ನ ಕಳಿಸಿ ಪ್ರಚಾರ ಮಾಡ್ತಾ ಇರ್ತಾರೆ. ತಮ್ಮ ಕುಟುಂಬದೊಂದಿಗೆ ಇಲ್ಲಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಸ್ತೂಪವನ್ನು ನಿರ್ಮಾಣಕ್ಕೆ ಅವರು ಆದೇಶವನ್ನು ಕೊಡ್ತಾರೆ.
ಅಶೋಕ ಚಕ್ರವರ್ತಿಯು ಆತನ ಪತ್ನಿ, ಮಕ್ಕಳೊಂದಿಗೆ ಇರುವ ಏಕೈಕ ಶಿಲ್ಪ ಇಲ್ಲಿ ದೊರೆತಿರುವುದರಿಂದ ಸನ್ನತಿಗೆ ಪ್ರಾಮುಖ್ಯತೆ ಬಂದಿದೆ. ಸನ್ನತಿ, ಕನಗನಹಳ್ಳಿ ಮತ್ತಿತರ ಗ್ರಾಮಗಳು ಮೌರ್ಯ ಸಾಮ್ರಾಟ ಅಶೋಕನ ಕಾಲದಲ್ಲಿ ಬೌದ್ಧ ನೆಲೆಗಳಾಗಿದ್ದವು ಎನ್ನುವುದಕ್ಕೆ ಇಲ್ಲಿನ ಸ್ಮಾರಕಗಳು, ಶಾಸನಗಳು ಸಾಕ್ಷಿ ನುಡಿಯುತ್ತಿವೆ. ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ಪ್ರಥಮ ಬಾರಿಗೆ ಸಂಶೋಧಕ ಕಪಟರಾಳ ಕೃಷ್ಣರಾಯರು ಸನ್ನತಿ ಒಂದು ಪ್ರಾಚೀನ ಬೌದ್ಧ ಕೇಂದ್ರವಾಗಿತ್ತು ಎಂದು ಹೇಳುವ ಮೂಲಕ ಇತಿಹಾಸ ತಜ್ಞರ ಗಮನ ಸೆಳೆದರು. ಶಾಸನಗಳು ಒದಗಿಸಿದ ಮಾಹಿತಿಯ ಆಧಾರದ ಮೇಲೆ ರಣಮಂಡಲದ ಎಂಬತ್ತಾರು ಹೆಕ್ಟೇರ್ ಪ್ರದೇಶದಲ್ಲಿ ಭಾರತೀಯ ಪುರಾತತ್ವ ಇಲಾಖೆ ಮತ್ತು ರಾಜ್ಯ ಪುರಾತತ್ವ ಇಲಾಖೆ ಜಂಟಿಯಾಗಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡು ಸಾವಿರದ ಒಂದರವರೆಗೆ ಉತ್ಖನನ ಕಾರ್ಯ ನಡೆಸಿದ್ದು, ಹಲವು ರೋಚಕ ಅಂಶಗಳು ಬೆಳಕಿಗೆ ಬಂದವು. ಉತ್ಖನನದಲ್ಲಿ ಬೃಹತ್ ಬೌದ್ಧ ಸ್ತೂಪ ಪತ್ತೆಯಾಗಿದೆ. ಬುದ್ಧನ ಜನನ, ಜಾತಕ ಕಥೆಗಳು, ಯುವರಾಜ ಸಿದ್ಧಾರ್ಥನು ವ್ಯಾಕುಲಗೊಂಡು ಮನೆಯಿಂದ ಹೊರನಡೆದು ಬುದ್ಧನಾಗಿ ಪರಿವರ್ತನೆಯಾದ ಬಗೆಗಳನ್ನು ಶಿಲ್ಪಗಳಲ್ಲಿ ಕೆತ್ತಲಾಗಿದೆ. ಅಶೋಕ ಹೇಗಿದ್ದ ಎಂಬುದನ್ನು ನೋಡಲೆಂದೇ ಸಿಲೋನ್, ಜಪಾನ್ ಸೇರಿದಂತೆ ಬೌದ್ಧ ಧರ್ಮ ಪ್ರಚಲಿತದಲ್ಲಿರುವ ಹಲವು ದೇಶಗಳಿಂದ ಸಂಶೋಧಕರು ಇಲ್ಲಿ ಭೇಟಿ ನೀಡಿದ್ದಾರೆ. ಅಶೋಕನ ನಂತರ ಬಂದ ಶಾತವಾಹನ ಸಾಮ್ರಾಜ್ಯದ ಅರಸ ಗೌತಮಿ ಪುತ್ರ ಶಾತಕರ್ಣಿಯೂ ಸಹ ಬುದ್ಧ ಸ್ತೂಪಗಳನ್ನು ನಿರ್ಮಿಸಿದ್ದ. ಕಲಬುರಗಿ ಸೀಮೆಯ ಶಹಾಬಾದ್ ಭಾಗದಲ್ಲಿ ದೊರಕುವ ಸುಣ್ಣದ ಕಲ್ಲಿನಲ್ಲೇ ಬುದ್ಧನ ಮೂರ್ತಿಗಳು, ಸ್ತೂಪಗಳು, ಧಮ್ಮಚಕ್ರ, ಜಾತಕ ಕಥೆಗಳು, ಸಿದ್ಧಾರ್ಥ ಮನೆಯಿಂದ ಹೊರಹೋಗುವ ಸಂದರ್ಭದಲ್ಲಿ ಆತನ ಸೇವಕರು ಕುದುರೆಯೊಂದಿಗೆ ಕರೆದೊಯ್ಯುವ ಚಿತ್ರಗಳನ್ನು ಕೆತ್ತಲಾಗಿದೆ.
ಭೀಮಾ ನದಿಯ ತೀರದಲ್ಲೇ ಅಶೋಕ ಚಕ್ರವರ್ತಿಯು ಬೃಹತ್ ಬೌದ್ಧ ಸ್ತೂಪವನ್ನು ನಿರ್ಮಿಸಲು ಮುಂದಾಗಿದ್ದಕ್ಕೂ ಮುಖ್ಯವಾದ ಕಾರಣವಿದೆ. ಅದಾಗಲೇ ಸನ್ನತಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಜನವಸತಿ ನೆಲೆಸಿತ್ತು. ಜೊತೆಗೆ ಗಡಿಗೆ ಮಡಿಕೆಗಳನ್ನು ತಯಾರಿಸುವ ಮೂಲಕ ಭೀಮಾ, ನರ್ಮದಾ ನದಿಗಳ ಮೂಲಕ ಉತ್ತರ ಭಾರತಕ್ಕೆ ರವಾನೆ ಮಾಡುವಷ್ಟು ಈ ಭಾಗ ಮುಂದುವರೆದಿತ್ತು. ಹೀಗಾಗಿಯೇ ಉತ್ಖನನ ಸಂದರ್ಭದಲ್ಲಿ ಇಲ್ಲಿ ಗಡಿಗೆ, ಮಡಿಕೆಗಳು, ಮೂರನೇ ಶತಮಾನದ ಇಟ್ಟಿಗೆಗಳು ದೊರಕಿವೆ. ಸನ್ನತಿ, ಕನಗನಹಳ್ಳಿ ಗ್ರಾಮಗಳು ಈಗ ಬೌದ್ಧ ಧರ್ಮದ ಕೇಂದ್ರವಾಗಿಯೂ ಗಮನ ಸೆಳೆಯುತ್ತಿವೆ. ಬೌದ್ಧ ಧರ್ಮದ ಉತ್ಸವಗಳು ಇಲ್ಲಿ ನಡೆಯುತ್ತಿವೆ. ಭವ್ಯ ಇತಿಹಾಸ ಹೊಂದಿರುವ ಈ ಪ್ರದೇಶವನ್ನ ಪ್ರವಾಸಿ ತಾಣವಾಗಿಯೂ ಅಭಿವೃದ್ಧಿಪಡಿಸಬೇಕಾದ ಅಗತ್ಯವಿದೆ.